ಇಂದು ನಾವುಗಳೆಲ್ಲ ಒಂದು ಅನ್ನೋ ಮಂಕು ಮುಟ್ಟಾಳರಿಗೆ ಇನ್ನೂ ಹಳ್ಳಿಗಳಲ್ಲಿ ಜೀವಂತ ಇರುವ ಅನಿಷ್ಟ ಹಾಗೂ ಕಚಡ ಪದ್ಧತಿಗಳ ಒಂದು ತುಣುಕು. ಇತ್ತೋ ಅವಿವೇಕಿಗಳಿಗೆ ಬಕೆಟ್ ಹಿಡಿಯೋ ಕೆಲವು ನಮ್ಮವರಿಗೆ ಬುದ್ಧಿ ಬರುವುದು ಯಾವಾಗ? ಬಾಬಾಸಾಹೇಬರು ಕೊಟ್ಟ ಸಂವಿಧಾನ ಅಷ್ಟೇ ನಮಗೆ ಬಲ. ಬಿಟ್ಟರೆ ಯಾವ ದೇವ ದೆವ್ವಗಳು ಕೂಡ ನನಗೇನೂ ಅಲ್ಲ. ಗುಡಿಗಳು ನಮ್ಮನ್ನು ತಿರಸ್ಕರಿಸುವುದಕ್ಕೂ ಮೊದಲೇ ಅವುಗಳನ್ನು ನಾವೇ ತಿರಸ್ಕರಿಸುವುದು ನಮಗೆ ಗೌರವ ಎಂದು ದಲಿತ ಮುಖಂಡರು ಹಾಗೂ ಮಾಲೂರಿನ ದಲಿತ ಮುಖಂಡರಾದ ಅಂಬರೀಶ್ ಅವರು ಖಂಡಿಸಿದ್ದಾರೆ. Bureau report, Rashtra Dhwani news Kannada, Malur. Archana.
ಕುಕ್ಕಂತಾರೆ ನೀನು ಹಂಗ ದೇವಸ್ಥಾನದಾಗ ಇಲ್ಲ, ನಿಲ್ಲೋಗಂಗಿಲ್ಲ.
ಹಂಗಾರೆ ನಾನು ಒಳಕ್ ಹೋಗಂಗಿಲ್ವಾ? ನೀವ್ ಹೇಳಣ್ಣ, ನಾನು ಒಳಕ್ ಹೋಗಂಗಿಲ್ವಾ?
ಇಲ್ಲ, ನಿಲ್ಲೋಗಂಗಿಲ್ಲ.
ನೀನ್ ಹೇಳಣ್ಣ, ನಾನು ಒಳಕ್ ಹೋಗಂಗಿಲ್ವಾ?
ನಾವೇನು ಮಾತಾಡಂಗಿಲ್ಲಪ್ಪ ಸ್ವಾಮಿ.
ಇದ್ಯಾವ್ದು ರಾಮಾಂಜನೇಯ ದೇವಸ್ಥಾನ, ನಾನು ಒಳಕ್ ಹೋಗಂಗಿಲ್ವಾ?
ನನಗೆ ಗೊತ್ತಿಲ್ಲಪ್ಪ, ಈ ದೇವ್ರ ಹೆಸರೇ ಗೊತ್ತಿಲ್ಲ ನನಗೆ ಆಕ್ಚುಲಿ.
ಹೇಳಣ್ಣ, ಇನ್ನೊಂದ್ ತಿರ್ಗಾಣ ಮಾತು ಹೇಳಣ್ಣ ಇನ್ನೊಂದ್.
ನೀನ್ ಕೆಲಸ ಮಾಡಕ್ಕೆ ನಾನೇ ಮಾಡ್ಕೋಬೋದಪ್ಪ, ಹಿಂಗೆ ಕೊಟ್ಟು ಮಾಡ್ಕೋದಲ್ಲ.
ಅಲ್ಲ ಹೇಳಣ್ಣ, ದೇವ್ರ ಹೆಸರೇ ಗೊತ್ತಿಲ್ಲ ಅಂತ.
ನೀನ್ ಎಲ್ಲಿ ಕೊಡ್ತೀಯ? ಹೋಗ್ಲಿ ಹೋಗ್ಲಿ,
ಅಲ್ಲ ಹೇಳಿದ್ದು ನನ್ನ ಅಲ್ಲ ಒಳಕ್ ಹೋಗಿದ್ದೆ ನಾನು ತಪ್ಪು ಅಂತಂದ್ರೆ ಇವಾಗ ಹೇಳ್ರಿ ಅದೇನು
ಅಲ್ಲಿ ಅಡಿಗೆ ಮಾಡ್ಬಿಟ್ಟು ಎಲ್ಲ ಎಲ್ಲಿ ಕೊಡ್ತೀಯ ಇವಾಗ? ಎಲ್ಲರೂ ಸಮಾಧಾನ ಇದೆ ಕಣಪ್ಪ.
ಒಂದಿನ ಒಬ್ರಿಗೆ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು.
ಏನ್ ಅದೇ ಏನ್ ಅರ್ಥ ಮಾಡ್ಕೋಬೇಕು ಅಂತ.
ಇದು ಹಿಂಗ್ ಬಂದ್ ಮಾಡ್ಕೊಂಡ್ ಮಾಡ್ಕೊ ಹೋಗ್ಲಿ ಹೋಗ್ಲಿ,
ಆಯ್ತು, ಅದೇನ್ ಮಾಡ್ಕಂತಾರೆ ಮಾಡ್ಕೋರಿ.
ನಾವೇನು ಮಾಡಕ್ ಹೋಗಲ್ಲಪ್ಪ.
ನಾನು ಏನು ಮಾಡಕ್ಕಲ್ಲ.
ಬಂದಿರೋದು ನೀನ್ ಮಾಡಕ್ ಬಂದಿರೋದು, ನೀನ್ ಮಾಡಕ್ ಬಂದಿರೋದು.
ನಾನ್ ಮಾಡಕ್ ಬಂದಿಲ್ಲ, ನಾನ್ ಮಾಡ್ಸ್ಕೊಂಡ್ ಹೋಗ್ ಬಂದಿಲ್ಲ.
ಯಾರನ್ನು ಬಂದಿದ್ರೆ ಯಾರನ್ನು ಬಂದಿದ್ರೆ ಯಾರನ್ನು ಬಂದಿದ್ರೆ
ಹ್ಮ್ ಹ್ಮ್ ಏನಣ್ಣ ಅಂದೆ ಅಲ್ಲಿಗೆ ಏನು ಕಣ ಒಳಗ್ ಹೋಗಂಗಿಲ್ಲ ನಾನು.
ಪೂಜೆ ಮಾಡ್ಕೊಂಡು ಇಲ್ಲೇ
ಅದೇ ನಾನು ಏನು ಒಳಕ್ ಹೋಗಂಗಿಲ್ಲ ಹೇಳು.
ಎಂದಾನ ಒಯ್ದ್ರೇನಾ?
ಆ ನಮ್ಮ ಹೋಗ್ಯವ್ರ ಬಿಟ್ಟವ್ರ ನನಗ್ ಗೊತ್ತಿಲ್ಲ.
ನಿಮ್ಮ ಯಾರನ್ನ ಎಂದಾನ ಬಂದಿದ್ರೆ ಒಳಗೆ? ಹಾ,
ಇಲ್ಲಿ ನಾನ್ ಬಂದಿದ್ದೀನಿ, ನನಗೆ ಪೂಜೆ ಮಾಡ್ಕೊಡ್ಬೇಕು ಅಷ್ಟೇ.
ಪೂಜೆ ನೀನ್ ನಾವ್ ಮಾಡ್ಕೊಡಲ್ಲ ಅಂತಂದಿದ್ದೆ.
ಹೋರ.